ಒಟ್ಟಾರೆಯಾಗಿ ನಿನ್ನೆ ನಡೆದಂತಹ ಮತದಾನ ಹೇಗಿತ್ತು, ಎಲ್ಲೆಲ್ಲಿ ಏನೇನಾಯ್ತು ಅನ್ನೋದರ ಕುರಿತಾಗಿ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮತದಾರರನ್ನ ಆಕರ್ಷಿಸಲು ಸಖಿ ಬೂತ್ ನಿರ್ಮಾಣ. ಕಲಬುರಗಿಯಲ್ಲಿ ಮತದಾರರ ಗಮನ ಸೆಳೆದ ಸಖಿ ಬೂತ್. ಎಸ್, ಮತದಾನಕ್ಕೆ ಪ್ರೇರೇಪಣೆ ನೀಡೋದಕ್ಕಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಸಖಿ ಬೂತ್ ನಿರ್ಮಾಣ ಮಾಡಿದ್ರು. ಇತ್ತ ಶಿವಮೊಗ್ಗದಲ್ಲಿಯೂ ಮತಗಟ್ಟೆಯನ್ನ ವಿಶೇಷವಾಗಿ ಮಾಡಲಾಗಿತ್ತು. ಅರಮನೆ ಗತವೈಭವ ಮರುಕಳಿಸುವಂತೆ ಅರಮನೆ ಮಾದರಿಯಲ್ಲೇ ನಿರ್ಮಿಸಲಾಗಿತ್ತು. ಇತ್ತ ಧಾರವಾಡ ಜಿಲ್ಲಾಡಳಿತದಿಂದ ಮತದಾರರನ್ನ ಸೆಳೆಯೋದಕ್ಕೆ ವಿಭಿನ್ನ ಪ್ರಯತ್ನ ನಡೆಯಿತು. ಕಲಘಟಗಿ ತಾಲೂಕಿನ ನವಲೆಹರವಿ ತಾಂಡಾದ ಮತಗಟ್ಟೆಯಲ್ಲಿ ಲಂಬಾಣಿ ನೃತ್ಯದ ಮೂಲಕ ಸ್ವಾಗತ ಮಾಡಿದ್ರು. ಇನ್ನು 14 ಕ್ಷೇತ್ರಗಳಲ್ಲಿ ವೋಟಿಂಗ್ಗಾಗಿ ಜನ ಮನೆಯಿಂದ ಹೊರಬರಲು ಕಷ್ಟಪಡ್ತಿದ್ರೆ ಇಲ್ಲೋರ್ವ ಕಾಲುಗಳಿಲ್ಲದಿದ್ದರೂ ಮತಗಟ್ಟೆಗೆ ಬಂದು ತನ್ನ ಹಕ್ಕು ಚಲಾಯಿಸಿದ್ದಾನೆ. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿಯಲ್ಲಿ ವೀಲ್ಚೇರ್ನಲ್ಲಿ ಬಂದ ನಾಗಪ್ಪ ವೋಟ್ ಮಾಡಿದ್ದಾರೆ. ಪತಿ ನಿಧನ, ಮತಗಟ್ಟೆಗೆ ಬಂದು ಪತ್ನಿ ವೋಟ್. ಶಿವಮೊಗ್ಗದಲ್ಲಿ ಪತಿಯ ಸಾವಿನ ವಿಚಾರ ತಿಳಿದು ದುಃಖದಲ್ಲೇ ಕಲಾವತಿಯವರು ಮತಗಟ್ಟೆಗೆ ಆಗಮಿಸಿ ಮತ ಹಾಕಿದ ಹೃದಯ ಸ್ಪರ್ಶಿ ಘಟನೆ ನಡೆದಿದೆ. ಇನ್ನು ಕಲಾವತಿ ಎಂಬುವವರ ಪತಿ ವೆಂಕಟೇಶ್ ಅನಾರೋಗ್ಯದ ಕಾರಣ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ರು. ಬಿರು ಬಿಸಿಲಿನಲ್ಲೂ ವೃದ್ಧ ವೃದ್ಧೆಯರಿಂದ ಮತದಾನ. ಬಳ್ಳಾರಿ ಬಾಗಲಕೋಟೆಯಲ್ಲಿ ಶತಾಯುಷಿಗಳ ವೋಟ್. ಹೌದು, ಬಿರು ಬಿಸಿಲಿನಲ್ಲಿ ನಾವೇನ್ ಕಮ್ಮಿ ಅಂತ ವೃದ್ಧ ವೃದ್ಧೆಯರು ಮತದಾನ ಮಾಡಿದ್ರು. ಬಳ್ಳಾರಿ ಬಾಗಲಕೋಟೆಯಲ್ಲಿ ಶತಾಯುಷಿಗಳು ವೋಟ್ ಮಾಡಿ ಇತರರಿಗೆ ಮಾದರಿಯಾದ್ರು. ಇನ್ನು ಕಂಪ್ಲಿಯಲ್ಲಿ 102 ವರ್ಷದ ಕೆಎಂ ಬಸಮ್ಮ ಕಾಲ್ನಡಿಗೆಯಲ್ಲಿ ಬಂದು ಮತ ಚಲಾಯಿಸಿದ್ರು. ಬೀಳಗಿ ಪಟ್ಟಣದ 104 ವರ್ಷದ ಸಿದ್ದವ್ವ ಸಿದ್ದಪ್ಪ ಜಗ್ಗಲ ಎಂಬ ವೃದ್ಧೆ ಪಿಂಕ್ ಬೂತ್ನಲ್ಲಿ ಮತದಾನ ಮಾಡಿದ್ರು. ಇತ್ತ ಕಲಬುರಗಿಯಲ್ಲೂ 82 ವರ್ಷದ ಅಜ್ಜಿ ಕೋಲು ಹಿಡಿದು ಬಂದು ಮತದಾನ ಮಾಡಿದ್ದಾರೆ. ಬೀದರ್ನಲ್ಲೂ 100 ವರ್ಷದ ಶತಾಯುಷಿ ಅಜ್ಜಿ ಸ್ವತಃ ನಡೆದುಕೊಂಡು ಬಂದು ಹುರುಪಿನಲ್ಲಿ ಮತದಾನ ಮಾಡಿದ್ರು. ಇನ್ನು ನಡೆಯಲು ಸಾಧ್ಯವಾಗದ ವಯೋವೃದ್ಧರಿಗೆ ವೀಲ್ಚೇರ್ ವ್ಯವಸ್ಥೆ ಮಾಡಲಾಗಿತ್ತು. ಹಾವೇರಿ ಜಿಲ್ಲೆಯಲ್ಲಿ ಮೊದಲ ವೋಟ್ ಮಾಡಿದ ಉತ್ಸಾಹದಲ್ಲಿ ಯುವತಿಯರು ಸಂಭ್ರಮಿಸುತ್ತಿದ್ರೆ ವೀಲ್ಚೇರ್ನಲ್ಲಿ ಬಂದ ವೃದ್ಧೆ ಬಿಬಿಜಾನ್ ಮತ ಚಲಾಯಿಸಿದ್ರು. ಮತ್ತೊಂದೆಡೆ ಹಸುಗೂಸನ್ನ ಹೊತ್ತು ಬಂದ ದಂಪತಿ ಮತದಾನ ಮಾಡಿದ್ರು.
ಒಂದೇ ಕುಟುಂಬದ 96 ಸದಸ್ಯರಿಂದ ಮತದಾನ. ಜೊತೆಯಾಗಿ ಬಂದು ಹಕ್ಕು ಚಲಾಯಿಸಿದ ಕುಟುಂಬ. ಹೌದು, ಒಂದೇ ಕುಟುಂಬದ 96 ಸದಸ್ಯರು ಮತದಾನ ಮಾಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಹುಬ್ಬಳ್ಳಿಯ ನೂಲ್ವಿ ಗ್ರಾಮದ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ಮತಗಟ್ಟೆ ಸಂಖ್ಯೆ 56, 57ರಲ್ಲಿ ನೂಲ್ವಿ ಗ್ರಾಮದ ಕಂಟೆಪ್ಪ ತೋಟದ ಕುಟುಂಬದ ಸದಸ್ಯರು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. 3 ತಲೆಮಾರಿನ ಕುಟುಂಬದ ಸದಸ್ಯರು ಮತದಾನದಲ್ಲಿ ಭಾಗಿಯಾಗಿ ಸೆಲ್ಫಿ ಪಡೆದು ಸಂಭ್ರಮಿಸಿದ್ರು. ಅವಿಭಕ್ತ ಕುಟುಂಬದ 21 ಜನರಿಂದ ಮಾದರಿ ಮತದಾನ. ಇಲ್ಲೊಂದು ಅಪರೂಪದ ಅವಿಭಕ್ತ ಕುಟುಂಬವೊಂದು ಮಾದರಿ ಮತದಾನ ಮಾಡಿ ಮಾದರಿಯಾಗಿದೆ. ಯಾದಗಿರಿಯ ಶಹಾಪುರ ತಾಲೂಕಿನ ಗುತ್ತಿಪೇಠ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದೇ ಕುಟುಂಬದ 21 ಜನರು ಮತಗಟ್ಟೆಗೆ ಬಂದು ಮತದಾನ ಮಾಡಿದ್ರು. ಮಸ್ಕತ್ನಿಂದ ಬಂದು ಯುವಕನಿಂದ ವೋಟಿಂಗ್. ಸಿಡ್ನಿಯಿಂದ ಆಗಮಿಸಿ ಮತದಾನ ಮಾಡಿದ ಮಹಿಳೆ. ಇನ್ನು ಇತ್ತ ಆಸ್ಟ್ರೇಲಿಯಾದ ಸಿಡ್ನಿಯಿಂದ ಆಗಮಿಸಿದ್ದ ಭಾವನಾ ಶಿವಾನಂದ್ ಹಾವೇರಿಯಲ್ಲಿ ಹಕ್ಕು ಚಲಾಯಿಸಿದ್ದಾರೆ. ಹಾವೇರಿಯ ಬಸವೇಶ್ವರ ನಗರದ ನಿವಾಸಿಯಾಗಿರುವ ಅವರು ಮತದಾನ ಮಾಡದೇ ಇರೋರಿಗೆ ದಂಡ ವಿಧಿಸುವಂತೆ ಮನವಿ ಮಾಡಿದ್ರು.
ನಾನು ಸಿಡ್ನಿ ಆಸ್ಟ್ರೇಲಿಯಾದಿಂದ ಬಂದಿದ್ದೀನಿ. ಮೂಲತಃ ನಾನು ಕರ್ನಾಟಕದವಳೆ. ವೋಟ್ ಎಲ್ಲರಿಗೂ ಒಂದು ಹೇಳೋದೇನಪ್ಪ ಅಂದರೆ, ಎಲ್ಲರೂ ದಯಮಾಡಿ ವೋಟ್ ಹಾಕಿ. ನಿಮ್ಮ ಸಮರ್ಥ ನಾಯಕನ ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಸಮರ್ಥ ನಾಯಕ ಇದ್ದರೆ ದೇಶಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು, ಜನಗಳಿಗೂ ಒಳ್ಳೆಯದು. ಸೊ ನನಗೆ ತುಂಬ ಬೇಜಾರಂದರೆ ಯಾವಾಗಲೂ ಪ್ರತಿ 5 ವರ್ಷಕ್ಕೆ ಒಂದ್ಸರಿ ನಾನು ವೋಟ್ ಹಾಕಕ್ಕೆ ಬರ್ತೀನಿ.
ಇನ್ನು ರಾಯಚೂರು ಜಿಲ್ಲೆಯಲ್ಲಿ 3 ಲಕ್ಷ ಖರ್ಚು ಮಾಡಿ ಮಸ್ಕಿ ತಾಲೂಕಿನ ವಟಗಲ್ ಗ್ರಾಮದ ನಿವಾಸಿ ಅಮರೇಶ್ ಮತದಾನ ಮಾಡಿದ್ರು.
ಅನಿವಾಸಿ ಭಾರತೀಯ. ನಾನು ಕಳೆದ 23 ವರ್ಷಗಳಿಂದ ಒಮಾನ್ ದೇಶದ ಮಸ್ಕತ್ ಎಂಬ ರಾಜಧಾನಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಾನು ದಾನಗಳಲ್ಲಿ ಶ್ರೇಷ್ಠವಾದ ದಾನ ಮತದಾನ. ಅದಕ್ಕೋಸ್ಕರ ಮತದಾನ ಮಾಡಲು ಅಲ್ಲಿಂದ ಇಲ್ಲಿಗೆ ಬಂದರೆ ನನ್ನ ಹಾಗೆ ಅನೇಕ ಸಾವಿರಾರು NRIಸ್ಗಳು ಇಲ್ಲಿಗೆ ಮತದಾನ ಮಾಡಲು ಬಂದಿದ್ದಾರೆ. ಅದೇ ರೀತಿ ನಮ್ಮ ತಾಯಿಯವರಾದಂಥ 95 ವಯಸ್ಸಿನ ಗೌರಮ್ಮ ಅವರು ಮತದಾನ ಮಾಡಲು ಕೊಪ್ಪಳ ಕ್ಷೇತ್ರದ ಮಸ್ಕಿ ತಾಲೂಕಿನ ವಟಗಲ್ ಎಂಬ ಗ್ರಾಮಕ್ಕೆ ಬಂದಿದ್ದಾರೆ. ಅದೇ ರೀತಿ ಸದೃಢ ಭಾರತಕ್ಕಾಗಿ, ಸುರಕ್ಷಿತ ಭಾರತಕ್ಕಾಗಿ ಮತದಾನ ಮಾಡೋಣ, ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸೋಣ.
ಇಷ್ಟಿಷ್ಟು ಮಾಡ್ರಿ ಎಲ್ಲರೂ. ಬಟ್ ಬಟ್ ಓಟ್ ಇಷ್ಟಿಷ್ಟು.
ಇನ್ನು ಇದೆಲ್ಲ ಒಂದು ಕಡೆಯಾದ್ರೆ ಕಾಗವಾಡ ತಾಲೂಕಿನ ಮಂಗಾವತಿ ಮತಗಟ್ಟೆಗೆ ಕುಡಿದು ಬಂದು ಮತದಾರನೋರ್ವ ಅವಾಂತರ ಮಾಡಿದ್ದಾನೆ. ಇವಿಎಂ ಯಂತ್ರ ಸದ್ದು ಮಾಡಿಲ್ಲ ಎಂದು ಮಂಗಾವತಿ 154ರ ಮತಗಟ್ಟೆಯಲ್ಲಿ ತಕರಾರು ಮಾಡಿದ ಘಟನೆ ನಡೆದಿದೆ. ಒಟ್ನಲ್ಲಿ 14 ಲೋಕಸಭೆ ಕ್ಷೇತ್ರಗಳಿಗೆ ಮತದಾನ ಶಾಂತಿಯುತವಾಗಿ ಮುಗಿದಿದೆ. ವೋಟ್ ಮಾಡಲು ಜನ ಹಿಂಜರಿಯದೆ ಮುಂದೆ ಬಂದು ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಅಭ್ಯರ್ಥಿಗಳ ಭವಿಷ್ಯ ಸ್ಟ್ರಾಂಗ್ ರೂಂನಲ್ಲಿ ಭದ್ರವಾಗಿದೆ. ಆದ್ರೆ ಮತದಾರ ಪ್ರಭು ಮಾತ್ರ ಯಾರ ಕೈ ಹಿಡಿಯಲಿದ್ದಾನೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.